ದಿಡೀರನೆ ಆಗಮಿಸಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ತಮ್ಮ ಪುತ್ರನೊಂದಿಗೆ ಕನ್ನಡ ರಾಜ್ಯೋತ್ಸವದ ಆಚರಣೆಯಲ್ಲಿ. ಕನ್ನಡ ಯುವಕ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ನವೆಂಬರ್ ತಿಂಗಳ ಮೊದಲ ದಿನ ಶನಿವಾರ ಬೆಳಗ್ಗೆ ಆಚರಿಸಲಾಯಿತು. ಈ ಒಂದು ರಾಜಬೀದಿ ಉತ್ಸವಕ್ಕೆ ಆನಂದಪುರ ಪೊಲೀಸ್ ಠಾಣೆಯ ಮುಖ್ಯಸ್ಥರಾದ ಪಿಎಸ್ಐ ಪ್ರವೀಣ್ ಕುಮಾರ್ ಇವರು ಚಾಲನೆ ನೀಡಿದರು ಮತ್ತು ಕೆಪಿಎಸ್ ಶಾಲೆಯ ವಿದ್ಯಾರ್ಥಿಗಳ ಪಥಸಂಚಲನದಲ್ಲಿ ಆನಂದಪುರದ ಮುಖ್ಯ ಭಾಗವಾದ ಬಸ್ ಸ್ಟ್ಯಾಂಡ್ ಆವರಣಕ್ಕೆ ಆಗಮಿಸಿ ನಂತರ ಸಾರ್ವಜನಿಕರು ಹಾಗೂ ಆಟೋ ಚಾಲಕರು ಸೇರಿದಂತೆ ಧ್ವಜಾರೋಹಣ ಮಾಡಲಾಯಿತು. ಇನ್ನು ಕನ್ನಡ ರಾಜ್ಯೋತ್ಸವದ ಘೋಷಣೆ ಕೂಗುತ್ತಿದ್ದಂತೆ ಯಾವ ನಿರೀಕ್ಷಣೆ ಇಲ್ಲದೆ ದಿಢೀರನೆ ಸಾಗರ ತಾಲೂಕಿನ ಶಾಸಕ ಗೋಪಾಲಕೃಷ್ಣ ಬೇರೂರು ತಮ್ಮ ಪುತ್ರನೊಂದಿಗೆ ಆಗಮಿಸಿ ಧ್ವಜಾರೋಹಣಕ್ಕೆ ಚಾಲನೆ ನೀಡಿ ಭಕ್ತಿಪೂರ್ವಕವಾಗಿ ಕನ್ನಡ ನಾಡಗೀತೆಯೊಂದಿಗೆ ಸಾರ್ವಜನಿಕರು ಆಶ್ಚರ್ಯದೊಂದಿಗೆ ಸಂತೋಷವನ್ನು ಹಂಚಿಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡು ನಂತರ ಜನರನ್ನ ಉದ್ದೇಶಿಸಿ ಕನ್ನಡ ನಾಡಿನ ಏಳಿಗೆಯ ಮತ್ತು ನಾಡ ಭಕ್ತಿಯ ಎರಡು ಹಿತ ನುಡಿಗಳನ್ನು ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಈ ಒಂದು ಸಂದರ್ಭದಲ್ಲಿ ಕನ್ನಡ ಯುವಕ ಸಂಘದ ಅಧ್ಯಕ್ಷರಾದ ಚಂದ್ರುಕುಮಾರ್, ರಾಜೇಂದ್ರ ಗೌಡ್ರು, ಉಮೇಶ್ ಎನ್ ಹಾಗೂ ಮಾಫಿರ್ ಮಧುಸೂದನ್ ಮತ್ತು ಸುರೇಶ್ ನಾಯಕ್ ಹಾಗೂ ಹಿರಿಯ ಪತ್ರಕರ್ತರಾದ ಜಗನ್ನಾಥ್ ಹಾಜರಿದ್ದು ಬಸ್ ಸ್ಟ್ಯಾಂಡ್ನಲ್ಲಿ ಸಿಹಿ ಹಂಚುವುದರ ಮೂಲಕ ಕನ್ನಡ ನಾಡಿನ ಹಿರಿಮೆಯನ್ನು ಹೆಚ್ಚಿಸಿದರು. ವರದಿ ರಮೇಶ್ ಡಿಜಿ, ಆನಂದಪುರ, PrajaPower news, Shivamogga.
ವತಿಯಿಂದ ಪ್ರತಿ ವರ್ಷದಾಗೆ ಈ ವರ್ಷನೂ ಸಹ ಕನ್ನಡ ರಾಜ್ಯೋತ್ಸವ ಆಚರಿಸುವ ಮೂಲಕ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಾಯಿ ಭುವನೇಶ್ವರಿಯ ಸಹ ಪ್ರತಿಮೆಯನ್ನು ಸಹ ನಿಲ್ಲಿಸಿ ಪೂಜೆ ಮಾಡಿದ್ದಾರೆ. ಈ ಸಂಘದ ಅಧ್ಯಕ್ಷರು ಮತ್ತು ಇಲ್ಲಿರುವಂತಹ ಎಲ್ಲ ಗಣ್ಯರೇ, ಬಂದಿರುವಂತಹ ನನ್ನ ಶಾಲೆಯ ಎಲ್ಲ ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ಬಂಧುಗಳೇ, ಇಲ್ಲಿನ ಎಲ್ಲ ನಾಗರಿಕ ಬಂಧುಗಳೇ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ನಿಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ, ಸಾಗರದಲ್ಲಿ ಅದ್ದೂರಿಯಾದಂಥ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಧ್ವಜಾರೋಹಣವನ್ನು ಮಾಡಿ ಮುಗಿಸಿ ನಾನು ರಿಪ್ಪನ್ಪೇಟೆ ಹೋಗೋಣ ಅಂತ ಬರೋ ಸಂದರ್ಭದಲ್ಲಿ ನೀವು ಇಲ್ಲಿ ಆಚರಣೆ ಮಾಡಿದರೆ ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಈ ನಾಡು ಕಂಡಂಗೆ ಹಿಂದೆ ಕನ್ನಡಕ್ಕಾಗಿ ದುಡಿದಿರುವಂತಹ ಮಹನೀಯರನ್ನ ನೆನಪು ಮಾಡ್ಕೊಳ್ತಾ ಇವತ್ತು ಕನ್ನಡ ನಾಡು ನುಡಿ ಬಗ್ಗೆ ನಾವೆಲ್ಲರೂ ನಮ್ಮ ಭಾಷೆ ಬಗ್ಗೆ ಅಪಾರವಾದಂತಹ ಗೌರವವನ್ನು ಇಟ್ಕೊಳ್ಬೇಕು. ನೀವು ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡವನ್ನ ಎಂದೆಂದೂ ನೀವು ಮರೆಯದಿರಿ ಅಂತ ಹೇಳ್ತಾ, ಈ ಸುಂದರವಾದಂತ ಭಾಷೆ ಕನ್ನಡ ಭಾಷೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಭಾಷೆ ಯಾವತ್ತೂ ನಾವು ಉಳಿಸ್ಕೊಂಡು ಹೋಗೋಣ. ಯಾಕಂದ್ರೆ ಇದ್ದೇ ಇರುತ್ತೆ ಸುತ್ತಮುತ್ತ ಭಾಗದಲ್ಲಿ, ಗಡಿ ಭಾಗದಲ್ಲಿ ತಂಟೆ ತಕರಾರುಗಳು ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕನ್ನಡಿಗರಾಗಿ ಒಂದಾಗಿ ಹೋರಾಟ ಮಾಡೋಣ. ಕನ್ನಡ ನೆಲಕ್ಕಾಗಿ, ಕನ್ನಡ ಜಲಕ್ಕಾಗಿ, ಕನ್ನಡಿಗರಾಗಿ ನಾವು ಒಂದಾಗಿ ಹೋರಾಟ ಮಾಡೋಣ ಅಂತ ಮಾತನ್ನು ಹೇಳ್ತಾ, ತಾಯಿ ಭುವನೇಶ್ವರಿ ನಿಮಗೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ ಅಂತ ಶುಭ ಹಾರೈಸಿ, ಇವತ್ತಿನ ನಮ್ಮ ಕನ್ನಡ ಸಂಘ ಆನಂದಪುರದವರಿಗೆ ಸಹ ನಿಮ್ಮೆಲ್ಲರ ಸಹಕಾರದಿಂದ ಏನು ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡಿದರೆ ನಿಮಗೂ ಅಭಿನಂದನೆ ಸಲ್ಲಿಸಿ, ನನಗೆ ರಿಪ್ಪನ್ಪೇಟೆಯಲ್ಲಿ ಮಕ್ಕಳು ಕಾಯ್ತಾ ಇದ್ದಾರೆ.